ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಪಾಕ್ ಸೇನಾ ಮುಖ್ಯಸ್ಥ Field Marshal ಆಗಿದ್ದಾರೆ ಅಂದರೆ ನಾವು ಗೆದ್ದಿದ್ದೇವೆ: ಪಾಕಿಸ್ತಾನವನ್ನು ಹಾಸ್ಯ ಮಾಡಿದ ಭಾರತ ಸೇನಾ ಮುಖ್ಯಸ್ಥ. Operation Sindoor ಅನ್ನು ಚೆಸ್ ಆಟಕ್ಕೆ ಹೋಲಿಕೆ ಮಾಡಿದ್ದಾರೆ. ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ Operation Sindoor ಕಾರ್ಯಾಚರಣೆಯ ನಂತರ ಮೇ ತಿಂಗಳಲ್ಲಿ ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷಣೆಯಲ್ಲಿ ಪಾಕಿಸ್ತಾನದ ಜಯದ ಹೇಳಿಕೆಗೆ ನೇರ ಪ್ರತಿಕ್ರಿಯೆ ನೀಡಿದ್ದಾರೆ. ಐಐಟಿ ಮದ್ರಾಸ್ನಲ್ಲಿ ಮಾತನಾಡಿದ ಅವರು, ಸಂಘರ್ಷದಲ್ಲಿ ಕಥಾಹಂದರವನ್ನು ರೂಪಿಸುವ ಮಹತ್ವವನ್ನು ಉಲ್ಲೇಖಿಸಿದರು. ನೀವು ಪಾಕಿಸ್ತಾನಿಯನ್ನೇ ಕೇಳಿ, ನೀವು ಸೋತಿರಾ ಗೆದ್ದಿರಾ ಎಂದು. ಅವನು ಹೇಳುತ್ತಾನೆ, ನಮ್ಮ ಮುಖ್ಯಸ್ಥ Field Marshal ಆಗಿದ್ದಾರೆ ಅಂದರೆ ನಾವು ಗೆದ್ದಿದ್ದೇವೆ. ಅದಕ್ಕೆ ನಮ್ಮ ಮುಖ್ಯಸ್ಥ Field Marshal ಆಗಿದ್ದಾರೆ ಎಂದು ಪಾಕಿಸ್ತಾನ ಸೇನಾ ಮುಖ್ಯಸ್ಥ Asim Munir ಅವರಿಗೆ ನೀಡಲಾದ 5 ನಕ್ಷತ್ರಗಳ Field Marshal ಹುದ್ದೆ ಪ್ರಮೋಷನ್ ಅನ್ನು ಉಲ್ಲೇಖಿಸಿದರು. ಸರ್ಕಾರದ ಫ್ರೀ ಹ್ಯಾಂಡ್. ಜನರಲ್ ದ್ವಿವೇದಿ ಅವರು ಸರ್ಕಾರದಿಂದ ಬಂದ ಸಂಪೂರ್ಣ ಕಾರ್ಯಾಚರಣಾ ಸ್ವಾತಂತ್ರ್ಯವೇ ಮಿಷನ್ ಯಶಸ್ಸಿಗೆ ಪ್ರಮುಖ ಕಾರಣ ಎಂದು ಹೇಳಿದರು. ಏಪ್ರಿಲ್ 23ರಂದು ಪಹಲ್ಗಾಮ್ನಲ್ಲಿ ನಡೆದ ಇಸ್ಲಾಮಿಕ್ ಜಿಹಾದಿ ಉಗ್ರ ದಾಳಿಯಲ್ಲಿ 26 ಮಂದಿ ಅಮಾಯಕ ಹಿಂದೂಗಳು ಸಾವನ್ನಪ್ಪಿದ ಒಂದು ದಿನದ ನಂತರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರೂ ಸೇನೆಯ ಮುಖ್ಯಸ್ಥರಿಗೆ ಇನಫ್ is enough ಎಂದು ಘೋಷಿಸಿದ ಕ್ಷಣವನ್ನು ಅವರು ನೆನಪಿಸಿದರು. ಈ ಮೊದಲ ಬಾರಿಗೆ ರಕ್ಷಣಾ ಸಚಿವರು ಇನಫ್ is enough ಎಂದರು. ಮೂವರು ಮುಖ್ಯಸ್ಥರು ಏನಾದರೂ ಮಾಡಲೇಬೇಕು ಎಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದರು. ಸಂಪೂರ್ಣ ಸ್ವಾತಂತ್ರ್ಯ, ಏನು ಮಾಡಬೇಕೆಂದು ನೀವು ತೀರ್ಮಾನಿಸಿ ಎಂಬ ಸೂಚನೆ ಸಿಕ್ಕಿತು. ಇದೇ ನಮ್ಮ ಮನೋಬಲವನ್ನು ಹೆಚ್ಚಿಸಿತು ಎಂದು ಹೇಳಿದರು. ವಿಮಾನ ಪಡೆಯ ಮುಖ್ಯಸ್ಥ air chief marshal AP Singh ಕೂಡ ಸರ್ಕಾರದ ದೃಢ ನಿಲುವು ಯಶಸ್ಸಿಗೆ ಪ್ರಮುಖ ಕಾರಣ ಎಂದರು. ರಾಜಕೀಯ ಇಚ್ಛಾಶಕ್ತಿ ಬಹಳ ಸ್ಪಷ್ಟವಾಗಿತ್ತು. ಯಾವುದೇ ನಿರ್ಬಂಧ ಇರಲಿಲ್ಲ. ನಿಯಮಗಳನ್ನು, ನಿಯಂತ್ರಣವನ್ನು ನಾವು ತೀರ್ಮಾನಿಸಿದೆವು ಎಂದರು. ಗ್ರೇ ಝೋನ್ನಲ್ಲಿ ಯೋಜನೆ ಮತ್ತು ಕಾರ್ಯಾಚರಣೆ. ಜನರಲ್ ದ್ವಿವೇದಿ ಏಪ್ರಿಲ್ 23ರಂದು ಯೋಜನೆ ಆರಂಭವಾಗಿ ಏಪ್ರಿಲ್ 25ರೊಳಗೆ ಉತ್ತರ ಕಮಾಂಡ್ 9 ಪ್ರಮುಖ ಗುರಿಗಳಲ್ಲಿ 7 ಗುರಿಗಳನ್ನು ಹೊಡೆದುರುಳಿಸಿತು ಎಂದು ಹೇಳಿದರು. ಅವರು ಇದನ್ನು ಗ್ರೇ ಝೋನ್ನಲ್ಲಿ ನಡೆಯುವ ಚೆಸ್ ಆಟಕ್ಕೆ ಹೋಲಿಸಿದರು. ಇದು ಸಂಪೂರ್ಣ ಯುದ್ಧವಲ್ಲ, ಆದರೆ ಅದರ ಹಂತಕ್ಕಿಂತ ಸ್ವಲ್ಪ ಕಡಿಮೆ ಮಟ್ಟದ ಕಾರ್ಯಾಚರಣೆ. Operation Sindoor wide and deep ದಾಳಿ. ದ್ವಿವೇದಿ ಅವರ ಪ್ರಕಾರ ಈ ಕಾರ್ಯಾಚರಣೆ ಉರಿ ಹಾಗೂ Balakot ಗಿಂತ ವ್ಯಾಪಕವಾಗಿತ್ತು. ಉರಿಯಲ್ಲಿ ಗುರಿ ಉಗ್ರರ ಲಾಂಚ್ ಪ್ಯಾಡ್ಗಳು, Balakot ನಲ್ಲಿ ತರಬೇತಿ ಶಿಬಿರಗಳು. ಆದರೆ ಆಪರೇಷನ್ ಸಿಂದೂರ್ನಲ್ಲಿ ಪಾಕಿಸ್ತಾನದ ಹೃದಯಭೂಮಿಯಲ್ಲಿರುವ ನರ್ಸರಿ ಮತ್ತು ಮಾಸ್ಟರ್ಡ್ ಕೋಡ್ನೇಮ್ ಗುರಿಗಳನ್ನು ಹೊಡೆದಿದ್ದೆವು.
ಐದು ಗುರಿಗಳು ಜಮ್ಮು ಕಾಶ್ಮೀರದಲ್ಲಿ, ನಾಲ್ಕು ಪಂಜಾಬ್ನಲ್ಲಿ. ಈ ಎರಡೂ ಮಿಷನ್ಗಳಲ್ಲಿ ಭಾರತೀಯ ವಾಯುಪಡೆ ಪಾಲ್ಗೊಂಡಿತ್ತು. ಪಾಕಿಸ್ತಾನದ ಪ್ರತಿದಾಳಿ ಮತ್ತು ಭಾರತದ ತಿರುಗೇಟು. ಪಾಕಿಸ್ತಾನದ ಶೆಲ್ಲಿಂಗ್, ಡ್ರೋನ್ ದಾಳಿ, ಏರ್ ಡಿಫೆನ್ಸ್ ಪ್ರಯತ್ನ ಮಾಡಿತು. ಭಾರತವು ಪಾಕಿಸ್ತಾನದ 11 ತಾಣಗಳಲ್ಲಿ ರಡಾರ್, ಸಂವಹನ ಕೇಂದ್ರ, ಏರ್ಫೀಲ್ಡ್ಗಳನ್ನು ಹೊಡೆದುರುಳಿಸಿತು. ಇದರಲ್ಲಿ ನೂರ್ ಖಾನ್ ಏರ್ಬೇಸ್ ಕೂಡ ಸೇರಿದೆ. ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಏರ್ ಕಿಲ್ಗಳು ಇವು. ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಅವರ ಪ್ರಕಾರ, ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆ ಐದು ಪಾಕಿಸ್ತಾನಿ ಯುದ್ಧ ವಿಮಾನಗಳು ಹಾಗೂ ಒಂದು AEW&C elite ನಿಗಾ ವಹಿಸುವ ವಿಮಾನವನ್ನು ಹೊಡೆದುರುಳಿಸಿದೆ. ನಾವು ಕನಿಷ್ಠ ಐದು ಯುದ್ಧ ವಿಮಾನ ಹಾಗೂ ಒಂದು ದೊಡ್ಡ ನಿಗಾ ವಹಿಸುವ ವಿಮಾನವನ್ನು ಹೊಡೆದಿದ್ದೇವೆ. ಇದು ಸುಮಾರು 300 ಕಿಲೋಮೀಟರ್ ದೂರದಲ್ಲಿ ನಡೆದಿದೆ ಎಂದು ಹೇಳಿದರು. ಇವು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಸರ್ಫೇಸ್ ಟು ಏರ್ ಕಿಲ್ಗಳು ಎಂದು ಅಧಿಕೃತವಾಗಿ ದೃಢಪಟ್ಟಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.